ನಮಸ್ಕಾರ ವೀಕ್ಷಕರೇ, ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ಈಗಲೇ ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಶ್ರೀ ಕ್ಷೇತ್ರ ಸುಣಧೋಳಿಯ ಪವಾಡ ಪುರುಷ ಶ್ರೀ ಜ- ಜಡಿಸಿದ್ದೇಶ್ವರ ಜಾತ್ರಾ ಮಹೋತ್ಸವವು ಭಾರೀ ವಿಜೃಂಭಣೆಯಿಂದ ನೆರವೇರಿತು. ಈ ಜಾತ್ರೆಯ ವಿಶೇಷವೆಂದರೆ ಇಲ್ಲಿಯ ರಥವು ಹಗ್ಗವಿಲ್ಲದೆ ಚಲಿಸುತ್ತದೆ. ಈ ರಥವನ್ನು ನೋಡಲು ಸುತ್ತಮುತ್ತಲಿನ ಊರುಗಳಿಂದ, ತಾಲೂಕುಗಳಿಂದ ಮತ್ತು ಜಿಲ್ಲೆಗಳಿಂದ ತಂಡೋಪತಂಡವಾಗಿ ಭಕ್ತರು ಆಗಮಿಸಿ ದೇವರ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಆದರೆ ಈ ಬಾರಿ ಬಿಸಿಲಿನ ಝಳ ಭಾರೀ ಪ್ರಮಾಣದಲ್ಲಿದ್ದು, ಇದರಿಂದ ಜಾತ್ರೆಗೆ ಬರುವ ಭಕ್ತರಿಗೆ ತುಂಬ ತೊಂದರೆ ಉಂಟಾಗಿ ನೀರಿನ ದಾಹದಿಂದ ಕಂಗಾಲಾದ ಭಕ್ತರಿಗೆ ಶ್ರೀ ರೇವಣಸಿದ್ದೇಶ್ವರ ಗ್ಯಾಸ್ ಏಜೆನ್ಸಿಯ ಮಾಲೀಕರಾದ ಶ್ರೀ ಅನಿಲ್ ರೇವನ್ ಆ, ರವೀಂದ್ರ ಕಣಿಕಿಕೋಡಿ ಹಾಗೂ ಸಹೋದರರು ಕುಡಿಯಲು ಶುದ್ಧವಾದ ಮಿನರಲ್ ವಾಟರ್ ವ್ಯವಸ್ಥೆ ಮಾಡಿ ಭಕ್ತ ಸಮೂಹದ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಕಣಿಕಿಕೋಡಿ ಬಂಧುಗಳಿಗೆ ಆ ಜಡಿಸಿದ್ದೇಶ್ವರ ಇನ್ನೂ ಹೆಚ್ಚು ಹೆಚ್ಚು ಸಹಾಯ ಮಾಡುವಂತಹ ಶಕ್ತಿಯನ್ನು ದಯಪಾಲಿಸಲಿ ಎಂದು ನಮ್ಮ ಭೀಮಧ್ವನಿ ತಂಡ ಕೇಳಿಕೊಳ್ಳುತ್ತದೆ.
ಕಟ್ಟಡದ ಮೇಲ್ಗಡೆ ಕೂತಿರ್ತಕ್ಕಂಥ ಅಕ್ಕಗಳು,
ಏ, ನೀ ಯಾಕೆ ಬಂದೆ?
ಕೈ ತಕೋ, ಹಿಂದಕ್ಕೆ ಕೈ ತಕೋ, ಕೈ ತಕೋರಿ, ಕರ್ಕೊಂಡ್ರಿಂದ.
ಯಾಮಲ್ ಮರ.